ಬಂಡೀಪುರದಲ್ಲಿ ಪ್ರವಾಸಿಗರು ಹುಲಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಎಸ್, ಸಫಾರಿಗೆ ಹೋದಂತಹ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಹುಲಿಯನ್ನ ನೋಡಿ ಪ್ರವಾಸಿಗರೆಲ್ಲರೂ ಕೂಡ ಪುಳಕಿತರಾಗಿದ್ದಾರೆ. ಈ ಅದ್ಭುತ ದೃಶ್ಯಗಳನ್ನ ನೋಡಿ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಸಫಾರಿಗರ ಸದ್ದಿಗೆ ಎಚ್ಚರಗೊಂಡ ಬೃಹತ್ ಹುಲಿ. ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ಯ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹಚ್ಚ ಹಸಿರಿನ ಹುಲ್ಲಿನ ಮೇಲೆ ಯಾವ ರೀತಿ ಹುಲಿ ಮಲ್ಕೊಂಡಿದೆ ಅನ್ನೋದರ ಕುರಿತಾಗಿ ನೀವು ಗಮನಿಸಬಹುದು. ಕೆರೆಯ ಬಳಿ ಕಾಡೆಮ್ಮೆ ಭೇಟಿಯಾಡಿ ತಿಂದು ತೇಗಿ ಈ ಹುಲಿ ಮಲಗಿತ್ತಂತೆ. ಅದೇ ಸಂದರ್ಭದಲ್ಲಿ ಸಫಾರಿಗೆ ಪ್ರವಾಸಿಗರು ಕೂಡ ಹೋಗಿದ್ರು. ಇನ್ನು ಪ್ರವಾಸಿಗರಿಗೆ ಈ ಹುಲಿ ದರ್ಶನ ಕೊಟ್ಟಿದೆ. ನಿನ್ನೆ ಸಂಜೆ ಸಫಾರಿಯಲ್ಲಿ ಪ್ರವಾಸಿಗರು ಈ ಹುಲಿಯ ದರ್ಶನವನ್ನ ಪಡೆದುಕೊಂಡು ಹಾಗೆ ಮೊಬೈಲ್ ಕ್ಯಾಮೆರಾದಲ್ಲಿ ವಿಡಿಯೋವನ್ನ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ ಮಾಡಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.